Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಮಹಾಲಯ ಅಮಾವಾಸ್ಯೆ ಯಾವತ್ತು, ಸೂರ್ಯಗ್ರಹಣ ಇರೋದ್ರಿಂದ ಪಿತೃಪಕ್ಷ ಆಚರಿಸ್ಬೋದಾ, ಅಮಾವಾಸ್ಯೆ ಸಮಯ ಹಾಗೂ ಗ್ರಹಣ ಸಮಯ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯ ಆಗತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಭಾದ್ರಪದ ಮಾಸದಲ್ಲಿ ಹುಣ್ಣಿಮೆ ಕಳೆದ ನಂತರ ಅಮಾವಾಸ್ಯೆಯವರೆಗೂ ಅಂದರೆ ಹದಿನೈದು ದಿನಗಳ ಕಾಲ ಏನು ಬರುತ್ತೆ ಅದನ್ನು ನಾವು ಪಿತೃಪಕ್ಷ ಅಂತ ಕರಿತೀವಿ. ಪಿತೃಪಕ್ಷನ ನಾವು ಹದಿನೈದು ದಿನಗಳ ಕಾಲ ಮಾಡ್ತೀವಿ. ಈ ಅಮಾವಾಸ್ಯೆ ಒಳಗಡೆ ಹದಿನೈದು ದಿನ ಏನು ಬರುತ್ತೆ ಅದರಲ್ಲಿ ಕೆಲವು ದಿನ ಮಾಡ್ತಾರೆ, ಇನ್ನು ಕೆಲವು ದಿನ ಮಾಡೋದಿಲ್ಲ. ಸೊ ಮೇಯ್ನ್ ಆಗಿ ಅಂತ ಹೇಳಿದ್ರೆ ಮಹಾಲಯ ಅಮಾವಾಸ್ಯೆನೇ ತುಂಬ ಸೂಕ್ತವಾಗಿರೋವಂಥದ್ದು ಪಿತೃಕಾರ್ಯ ಮಾಡೋದಕ್ಕೆ. ಪಿತೃಗಳಿಗೆ ತರ್ಪಣ ಕೊಡುವಂಥದ್ದು, ಪಿಂಡ ಪ್ರದಾನ ಮಾಡುವಂಥದ್ದು ತುಂಬಾ ಮುಖ್ಯವಾಗಿರುವಂಥದ್ದು ಅಂತ ಹೇಳಿದ್ರೆ ಆ ಮಹಾಲಯ ಅಮಾವಾಸ್ಯೆ ದಿವಸನೇ. ಮಹಾಲಯ ಅಮಾವಾಸ್ಯೆ ದಿವಸ ಸ್ಟಾರ್ಟ್ ಆಗುವಂಥದ್ದು ಅಕ್ಟೋಬರ್ ಎರಡನೇ ತಾರೀಕಿಂದ. ಅಮಾವಾಸ್ಯೆ ತಿಥಿ ಆರಂಭ ಆಗುವಂಥದ್ದು ಅಕ್ಟೋಬರ್ ಒಂದನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಅಕ್ಟೋಬರ್ ಎರಡನೇ ತಾರೀಕು ಹನ್ನೆರಡು ಗಂಟೆ ಹದಿನೆಂಟು ನಿಮಿಷ ಮಾರ್ನಿಂಗು. ಸೊ ನಮಗೆ ಮೇಯ್ನ್ ಮಹಾಲಯ ಅಮಾವಾಸ್ಯೆ ಬರುವಂಥದ್ದು ಎರಡನೇ ತಾರೀಕೆ. ಯಾರೆಲ್ಲ ಪಿತೃಕಾರ್ಯ ಮಾಡಿಲ್ಲ ಅಂತ ಹೇಳೋರು ಈ ಅಮಾವಾಸ್ಯೆನಲ್ಲಿ ಮಾಡ್ಕೋಬೋದು. ಇದಕ್ಕೆ ಮುಂಚೆ ನೀವು ಯಾರಾದರೂ ಹದಿನೈದು ದಿನಗಳ ಒಳಗಡೆ ಯಾರ್ಯಾರು ಮಾಡಿರ್ತೀರಾ ಪರವಾಗಿಲ್ಲ, ಮಾಡಿಲ್ಲ ಅಂತ ಹೇಳೋರಿಗೆ ಈ ಅಕ್ಟೋಬರ್ ಎರಡನೇ ತಾರೀಕು ಮಹಾಲಯ ಅಮಾವಾಸ್ಯೆ ತುಂಬಾ ಸೂಕ್ತವಾಗಿರುವಂಥದ್ದು. ಇನ್ನು ಈ ಸಮಯದಲ್ಲಿ ಸೂರ್ಯಗ್ರಹಣ ಬೇರೆ ಇದೆ ಅಂತ ಹೇಳ್ತಾರೆ. ಸೊ ಈ ಸೂರ್ಯಗ್ರಹಣ ಸಮಯದಲ್ಲಿ ಪಿತೃಕಾರ್ಯ ಮಾಡ್ಬೋದಾ? ಇನ್ನು ಈ ಸೂರ್ಯಗ್ರಹಣ ಆರಂಭವಾಗುವಂಥದ್ದು ಅಕ್ಟೋಬರ್ ಎರಡನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಹದಿಮೂರು ನಿಮಿಷದಿಂದ ಬೆಳಗಿನ ಜಾವ ಮೂರು ಗಂಟೆ ಹದಿನೇಳು ನಿಮಿಷ ಮಾರ್ನಿಂಗ್ವರೆಗೂ ಇರುತ್ತೆ. ಸೊ ಈ ಬ ಇದು ಬಂದ್ಬಿಟ್ಟು ಗ್ರಹಣ ನಮ್ಮ ದೇಶದಲ್ಲಿ ಗೋಚರ ಆಗ್ತಿಲ್ಲ, ಬೇರೆ ಕಂಟ್ರಿಗಳಲ್ಲಿ ಗೋಚರ ಆಗ್ತಿರೋದ್ರಿಂದ ಯಾವುದೇ ಥರ ನೀವು ಸಂಶಯ ಇಲ್ದಿರೋ ಥರ ನೀವು ಪಿತೃಕಾರ್ಯನ ಮಾಡ್ಕೋಬೋದು. ನಮಗೆ ಈ ಸೂರ್ಯಗ್ರಹಣ ಯಾವುದೇ ರೀತಿ ಗೋಚರ ಆಗ್ತಿಲ್ದಿರೋದ್ರಿಂದ ಪಿತೃಪಕ್ಷನ ಈ ಸಮಯದಲ್ಲಿ ಮಾಡ್ಕೋಬೋದು. ಯಾರು ಯಾರೆಲ್ಲ ಇನ್ನೂ ಮಾಡಿಲ್ಲ ಪಿತೃಕಾರ್ಯನ, ಸೊ ಈ ಸಮಯದಲ್ಲಿ ನೀವು ಮಾಡ್ಕೋಬೋದು. ಅಂದರೆ ಎರಡನೇ ತಾರೀಕು ಅಕ್ಟೋಬರ್ ಎರಡನೇ ತಾರೀಕು ನೀವು ಪಿತೃಪಕ್ಷನ ಮಾಡ್ಕೋಬೋದು. ಈಗಾಗಲೇ ಪಿತೃಪಕ್ಷ ಮಾಡಿರೋರು ಮಹಾಲಯ ಅಮಾವಾಸ್ಯೆ ದಿವಸ ಬೇಕಂತ ಹೇಳಿದ್ರೆ ನೀವು ನಾರ್ಮಲಾಗಿ ಪೂಜೆ ಕೂಡ ಮಾಡ್ಕೋಬೋದು. ಯಾಕಂತ ಹೇಳಿದ್ರೆ ನೆಕ್ಸ್ಟ್ ಡೇಯಿಂದ ನವರಾತ್ರಿ ಸ್ಟಾರ್ಟ್ ಆಗುತ್ತೆ. ಸೊ ನವರಾತ್ರಿಗೆ ಪೂಜೆ ಎಲ್ಲ ಮಾಡೋದ್ರಿಂದ ಕಳಶ ಎಲ್ಲ ತೆಗಿಯೋದು ತೊಳೆಯೋದೆಲ್ಲ ಇರುತ್ತೆ. ಬಟ್ ಯಾವುದೇ ಕಾರಣಕ್ಕೂ ಅಮಾವಾಸ್ಯೆ ದಿವಸ ದೇವರ ಸಾಮಾನುಗಳೇನಿರುತ್ತೆ ಅದನ್ನೆಲ್ಲ ಯಾವುದೂ ತೆಗಿಬಾರ್ದು. ನೀವೇನೇ ಇತ್ತು ಅಂತ ಹೇಳಿದ್ರು ಮೂರನೇ ತಾರೀಕಿಂದ ನೀವು ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ ನವರಾತ್ರಿ ಪೂಜೆಗೆ. ಬಟ್ ಮಹಾಲಯಅಮಾವಾಸ್ಯೆ ದಿವಸ ನೀವು ಪೂಜೆ ನಾರ್ಮಲಾಗಿ ಪೂಜೆ ಹೂವೆಲ್ಲ ಇಟ್ಟು ಆ ಪೂಜೆ ಮಾಡ್ಕೊಳ್ಬೋದು. ಬಟ್ ಯಾವುದೇ ರೀತಿ ಮತ್ತೆ ಕಳಶ ಅದೆಲ್ಲ ತೆಗೆದು ತೊಳೆಯೋದೆಲ್ಲ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಡೇ ಮತ್ತೆ ನವರಾತ್ರಿ ಸ್ಟಾರ್ಟ್ ಆಗೋದ್ರಿಂದ ಬೆಳಗ್ಗೆನೇ ಎದ್ದು ನೀವು ದೇವ್ರದ್ದು ಏನೇನಿರುತ್ತೆ ಥಿಂಗ್ಸ್ನೆಲ್ಲ ತೊಳೆದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಘಟ ಸ್ಥಾಪನೆ, ಕಳಶ ಸ್ಥಾಪನೆ ಮತ್ತು ಅಖಂಡ ದೀಪಾರಾಧನೆ ಎಲ್ಲ ಮಾಡ್ಬೋದು. ಈ ದೀಪಾರಾಧನೆ ಎಲ್ಲ ನಿಮಗೆ ವೀಡಿಯೋಸ್ ಬೇಕಂತೇಳಿದ್ರೆ ನನ್ನ ಹಳೆ ವೀಡಿಯೋಗಳಲ್ಲಿದೆ, ನೋಡಿಬಿಟ್ಟು ನೀವು ಫಾಲೋ ಮಾಡ್ಬೋದು. ಏನು ಅನ್ನಿಸ್ತು ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, take care, bye and thanks for watching.